Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಎಲ್ರಿಗೂ ಇದು ನಿಜವಾಗ್ಲೂ ಒಂದು ಒಳ್ಳೆಯ ಪರಿಹಾರ ಅಂತ ಹೇಳ್ಬಹುದು. ಅಷ್ಟು ಸುಲಭವಾದ ಸೂಕ್ತವಾದ ಒಂದು ಪರಿಹಾರ. ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವ ಈ ಪರಿಹಾರವನ್ನು ಸುಮಾರು ಜನ ಪಿತೃಗಳ ದೋಷಕ್ಕೆ ಗುರಿಯಾಗಿದ್ದೀವಿ, ನಮ್ಮ ಮನೆಯಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಮನೆಯಲ್ಲಿ ಈ ರೀತಿ ಏನಾದರೂ ನಡೀತಾ ಇದ್ದರೆ ಇದು ಪಿತೃಗಳ ಒಂದು ಶಾಪ ಅಂತ ಹೇಳ್ಬಹುದು. ಮನೆಯಲ್ಲಿರುವಂಥ ಮಕ್ಕಳಿಗೆ ಕೆಲಸ ಸಿಕ್ಕಿರೋದಿಲ್ಲ, ಓದಿದರೆ ಚೆನ್ನಾಗಿ ಆದರೆ ಸುಸಂಸ್ಕೃತರಾಗಿ ಇರೋದಿಲ್ಲ, ಹೇಳೋ ಮಾತು ಕೇಳಲ್ಲ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇದೆ, ಮನೆಯಲ್ಲಿ ನಾವು ಏನೇ ಮಾಡಬೇಕು ಅಂದ್ರೂ ಅಭಿವೃದ್ಧಿ ಅನ್ನೋದು ಇರೋದಿಲ್ಲ, ಕೆಲಸ ಅಂತ ಎತ್ಕೊಂಡ್ರು ಕೈಗೆ ಅದು ಸೋಲು ಸೋಲು, ಪ್ರತಿ ಒಂದರಲ್ಲೂ ಅಷ್ಟೇ ಸ್ನೇಹಿತರೆ, ಅಭಿವೃದ್ಧಿ ಅನ್ನೋದು ಇರೋದಿಲ್ಲ, ಒಂಥರ ನಿಂತ ನೀರಾಗಿ ಇದ್ಬಿಟ್ಟಿರ್ತೀವಿ. ಆದರೆ ದೇವರಿಗೆ ನಾವು ಏನಾದರೂ ಒಂದು ತಪ್ಪಾಗಿ ಗೊತ್ತು ಗೊತ್ತಿಲ್ಲದೋ ಪೂಜೆ ಮಾಡಿದಾಗೂ ಕೂಡ ನಾವು ಅದರಲ್ಲಿ ಶಾಪಕ್ಕೆ ಗುರಿ ಆಗೋದಿಲ್ಲ. ಆದರೆ ಪಿತೃಗಳಿಗೆ ಆ ಥರ ಅಲ್ಲ, ಅವ್ರಿಗೆ ನಾವು ಶ್ರಾದ್ದ ಕರ್ಮ ಅವರಿಗೆ ಬೇಕಾದಂಥ ಒಂದು ವಿಧಾನದಲ್ಲಿ ನಾವು ಮಾಡದೇ ಇದ್ದಾಗ ಕೂಡ ಶಾಪಕ್ಕೆ ಗುರಿಯಾಗ್ತೀವಿ. ಅವರ ಮನಸ್ಸಿಗೆ ಸಮಾಧಾನ ಆಗದೇ ಇದ್ದರೆ ಅವರು ಶಾಪ ಕೊಡ್ತಾರೆ, ಇದು ನಿಜ. ಯಾಕಂದರೆ ದೇವ್ರಿಗೂ ಹಾಗೂ ಪಿತೃಗಳಿಗೆ ಬಹಳ ವ್ಯತ್ಯಾಸ ಇದೆ. ಅದರಿಂದ ನೀವು ದೇವರು ಆಶೀರ್ವಾದ ಮಾತ್ರ ಕೊಡ್ತಾರೆ, ಶಾಪ ಕೊಡಲ್ಲ. ಪಿತೃಗಳು ಶಾಪ ಕೊಡ್ತಾರೆ ನಾವು ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ. ಅದರಿಂದ ನಿಮ್ಗೇನಾದರೂ ಆ ಥರ ಏನು ಪಿತೃ ದೋಷ ಇದೆ ಅನ್ನೋದಾದರೆ ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ಕೆಲವು ವಸ್ತುಗಳನ್ನ ನಾವು ಆ ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ನಾವು ಬಹಳ ಶ್ರೀಮಂತರಾಗೋದ್ರಲ್ಲಿ ನಿಜವಾಗ್ಲೂ ಆಶ್ಚರ್ಯ ಪಡೋದು ಏನೂ ಇಲ್ಲ. ಒಂದು ಸಾರಿ ಪಿತೃಗಳ ಆಶೀರ್ವಾದ ಸಿಕ್ತು ಅಂದರೆ ನಿಜವಾಗ್ಲೂ ಒಂದು ರೂಪಾಯಿ ಇಲ್ಲ, ಹುಡ್ಕಾಡಿದ್ರು ನಮ್ಮ ಜೋಪಲ್ಲಿ ಒಂದು ರೂಪಾಯಿ ಇಲ್ಲ ಅನ್ನೋರು ಕೂಡ ಲಕ್ಷಗಳ ವ್ಯವಹಾರ ಮಾಡುವ ಮಟ್ಟಕ್ಕೆ ಹೋಗ್ತಾರೆ, ಅಷ್ಟು ಸಂತೃಪ್ತರಾಗ್ತಾರೆ. ನಿಮ್ಮ ಮನೆಯಲ್ಲಿ ಹಿರಿಯರು ಒಂದು ಹೋಗಿರ್ತಾರಲ್ವ, ಅವ್ರಿಗೇನಾದರೂ ನೀವು ಈ ರೀತಿ ಶ್ರಾದ್ದ ಕರ್ಮ ಮಾಡಿ ಅವರ ಮನಸ್ಸಿಗೆ ಸಮಾಧಾನ ಪಡಿಸಿದ್ರೆ, ಈ ವಸ್ತುಗಳನ್ನ ನಾವು ಯಾಕೆ ಕೊಂಡ್ಕೊಂಡು ಬರಬೇಕು? ಪಿತೃಪಕ್ಷಗಳಲ್ಲಿ ಕೆಲವೊಂದು ವಸ್ತುಗಳನ್ನ ಮನೆಗೆ ತಗೊಂಡು ಬರೋದ್ರಿಂದ ತುಂಬ ಚೆನ್ನಾಗಿ ಆ ಮನೆಯಲ್ಲಿ ಪ್ರತಿ ಒಂದಕ್ಕೂ ಅಭಿವೃದ್ಧಿ ಅನ್ನೋದು ಸಿಗುತ್ತೆ. ಆ ವಸ್ತುಗಳು ಯಾವುದು ಅಂತ ಕೂಡ ನಾನು ಇಲ್ಲಿ ಹೇಳ್ತೀನಿ. ಆರು ವಸ್ತುಗಳ ಬಗ್ಗೆ ತಿಳಿಸ್ತೀನಿ. ಇದರಲ್ಲಿ ನಿಮಗೆ ಆರು ತಗೊಂಡು ಬರೋದಕ್ಕಾಗುತ್ತೆ ಅಂದರೆ ತಗೊಂಡು ಬರಬಹುದು, ಇಲ್ಲ ಯಾವುದಾದ್ರೂ ಒಂದಾದರೂ ನೀವು ತಗೊಂಡು ಬರಬಹುದು. ಬಹಳ ಕಡಿಮೆ ಬೆಲೆಯಲ್ಲಿ ಅದು ನಮ್ಮ ಅಡುಗೆ ಮನೆಗೆ ಬೇಕಾಗಿರುವ ವಸ್ತುಗಳೇ ಆಗಿರೋದ್ರಿಂದ ನೀವು ಭಯಪಡುವ ಅವಶ್ಯಕತೆ ಇಲ್ಲವೇ ಇಲ್ಲ ಸ್ನೇಹಿತರೆ. ಮೊದಲು ನೀವು ಕಪ್ಪು ಎಳ್ಳು ತಗೊಂಡು ಬಂದರೆ ಬಹಳ ಒಳ್ಳೆಯದು. ಈ ವಸ್ತುಗಳಲ್ಲಿ ನೀವು ದಾನ ಕೂಡ ಕೊಡಬಹುದು ಸ್ನೇಹಿತರೆ. ಆ ದಾನ ಕೊಡೋದ್ರಿಂದ ಎಷ್ಟು ನಿಮ್ಮ ಪಾಪಕರ್ಮಗಳೆಲ್ಲ ಕಳೆದೋಗುತ್ತೆ. ನೀವು ಕಪ್ಪು ಎಳ್ಳು ಮನೆಗೆ ತಗೊಂಡು ಬಂದರೆ ನೀವು ಎಷ್ಟಾದರೂ ತಗೊಂಡು ಬನ್ನಿ, ಅದು ನಿಮ್ಮ ಶಕ್ತಿಯ ಅನುಸಾರ. ಆಮೇಲೆ ಅಕ್ಕಿ ತಗೊಂಡು ಬರಬೇಕು. ಅದು ಕೂಡ ನಾವು ಮನೆಗೆ ಅಕ್ಕಿ ಏಕೆಂದರೆ ಉಪಯೋಗ ಮಾಡೇ ಮಾಡ್ತೀವಿ. ಅಪ್ ಅಕ್ಕಿ ತಗೊಂಡು ಬನ್ನಿ. ಹಾಗೂ ಎಣ್ಣೆ, ಇನ್ನು ಎಣ್ಣೆ ಪದಾರ್ಥ ಅಂದರೆ ನಾವು ಪ್ರತಿಯೊಂದನ್ನು ಅಡುಗೆಗೆ ಬಳಸ್ತೀವಿ ಆಗಿರೋದ್ರಿಂದ ನೀವು ಎಣ್ಣೆನ ತಗೊಂಡು ಬರಬಹುದು. ಮೂರಾಯಿತು. ಇನ್ನು ನಾಲ್ಕನೇದು ಬಂದು ನೀವು ಆರಾಮಾಗಿ ನೋಡಿ, ಇದನ್ನ ಹೊಸದಾಗಿ ನೀವು ಮನೆಯಲ್ಲಿ ಪೂಜೆ ಹೆಂಗಿದ್ರು ಮಾಡಬೇಕಲ್ವ, ಅವ್ರಿಗೆ ಬಟ್ಟೆಗಳು ಅವ್ರ ಹೆಸರಲ್ಲಿ ನೀವು ತಗೊಂಡು ಬಂದು ಅದನ್ನು ನೀವು ಯಾರಿಗಾದ್ರೂ ದಾನ ಕೊಡೋಕ್ಕಾಗುತ್ತೆ ಅನ್ನೋದಾದರೆ ನಿಜವಾಗ್ಲೂ ಕೊಡಿ, ಬಹಳ ಒಳ್ಳೆಯದಾಗುತ್ತೆ. ಆಮೇಲೆ ಬಿಳಿ ಹೂವು, ಹೂವುಗಳು ಯಾವುದೇ ಒಂದು ಹೂವಾಗಿದ್ರೂ ಅದು ಬಿಳಿಯ ಹೂವುಗಳಾಗಿದ್ದರೆ ಅದನ್ನು ನೀವು ಆರಾಮಾಗಿ ಮನೆಗೆ ತಗೊಂಡು ಬನ್ನಿ ಸ್ನೇಹಿತರೆ. ಆಮೇಲೆ ಬಾರ್ಲಿ, ಅದು ಭೂಮಿಯಲ್ಲಿ ಮೊದಲು ಬೆಳೆದಂಥ ಪದಾರ್ಥ ಆಗಿರೋದ್ರಿಂದ ಅದನ್ನು ಚಿನ್ನ ಅಂತ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ. ನೀವು ಬಾರ್ಲಿ ಕೂಡ ಮನೆಗೆ ತಗೊಂಡು ಬರೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ. ಅಕ್ಕಿ ಕೂಡ ಬೆಳ್ಳಿಯ ಒಂದು ಸಂಕೇತ ಆಗಿರೋದ್ರಿಂದ ನೀವು ಇದನ್ನು ಕೊಂಡ್ಕೊಂಡು ಬರಬಹುದು. ಹಾಗೆ ಇದರಲ್ಲಿ ಯಾವುದು ಸೂಕ್ತ ಆಗುತ್ತೋ ಅದರ ಅದು ಒಂದಾದರೂ ನೀವು ತಗೊಂಡು ಬರಬಹುದು. ಹಾಗೆ ನೀವು ಇದನ್ನು ದಾನ ಕೊಡ್ತೀವಿ ಅನ್ನೋದಾದರೂ ದಾನ ಕೊಡಬಹುದು. ಹಳೆಯ ಬಟ್ಟೆಗಳನ್ನ ನೀವು ಈ ಒಂದು ಸಮಯದಲ್ಲಿ ದಾನ ಕೊಡೋದಕ್ಕೆ ಹೋಗಬೇಡಿ, ಯಾಕಂದರೆ ಹರಿದಿರುವಂಥದ್ದು ಆ ಥರದ್ದೆಲ್ಲ ಕೊಡಬಾರ್ದು. ನೋಡಿ, ನಿಮ್ಮ ಕೈಲಿ ಸಾಧ್ಯವಾದರೆ ಹೊಸ ಬಟ್ಟೆಗಳು ಏನಾದರೂ ದಾನ ಮಾಡೋದ್ರಿಂದ ನಿಮ್ಮ ಹಿರಿಯರು ತುಂಬ ಸಂತೃಪ್ತಿ ಪಡ್ತಾರೆ, ನಿಮಗೆ ಆಶೀರ್ವಾದ ಕೊಡ್ತಾರೆ. ಅವ್ರಿಗೆ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತಿರೋ ಪೂಜೆ ಅದೇ ಥರನೇ ಮಾಡಿ, ಬೇರೆ ರೀತಿ ಎಲ್ಲ ಹುಡ್ಕೊಂಡು ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಅವರವರ ಪದ್ಧತಿ ಅನ್ನೋದು ಇರುತ್ತೆ, ಅದು ಹಿರಿಯರಿಗೆ ತುಂಬ ಇಷ್ಟ ಆಗುತ್ತೆ. ಆ ಪದ್ಧತಿಯಲ್ಲಿ ನೀವು ಮಾಡೋದ್ರಿಂದ ಈ ವರ್ಷ ನೀವು ಮಾಡಿರೋದು ಬರುವ ವರ್ಷದವರೆಗೂ ಅವ್ರಿಗೆ ಅದೇ ಅನ್ನ ನೀರು ಅಂತ ಅದು ಅರ್ಥ. ಅದರಿಂದನೇ ಯಾರೂ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ವರ್ಷ ಪೂರ್ತಿ ನಾವು ಈ ದಿನ ಮಾಡಿರೋದು ಅವ್ರಿಗೆ ಹೊಟ್ಟೆ ತುಂಬ ಇರುತ್ತೆ. ನಾವು ಮಾಡಲಿಲ್ಲ ಅಂದರೆ ಅವರು ಕೂಡ ಉಪವಾಸ ಇರ್ತಾರೆ. ಹೋಗುವಾಗ ನಮಗೆ ಮತ್ತೆ ಅವರು ನಮ್ಮ ಕಷ್ಟಕ್ಕೆ ಗುರಿ ಆಗುವ ರೀತಿಯಲ್ಲೇ ಶಾಪ ಕೊಟ್ಟು ಹೋಗ್ತಾರೆ. ಅದರಿಂದ ನಾವು ಅದಕ್ಕೆಲ್ಲನೂ ಸ್ವಲ್ಪನಾದರೂ ನಾವು ಮಾಡ್ಕೊಳ್ಳೋದ್ರಿಂದ ಬಹಳ ನಿಜವಾಗ್ಲೂ ಒಂದು ಅನುಕೂಲ ಅನುಕೂಲ ಆಗುವಂಥ ರೀತಿಯಲ್ಲೇ ಪ್ರತಿಯೊಂದು ನಿಮಗೆ ಎಲ್ಲ ಅನುಕೂಲ ಆಗುವ ಒಂದು ವ್ಯವಸ್ಥೆ ಕೂಡ ಈ ಸಂದರ್ಭಗಳಲ್ಲಿ ನಡೆಯುತ್ತೆ. ತಪ್ಪದೇ ಇದನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.